ಅವ್ರು ಅಲ್ಲಿಂದ ಸರಿ ಮಾಡ್ತಾರೆ, ಹೌದಲ್ವಾ? ಇದರ ಇಲ್ಲಿ ಯಾರಿದ್ದಾರೆ ಆ ಥರ ಆರೋಗ್ಯ ಸರಿ.
ಆರೋಗ್ಯ ಸಚಿವ.
ಈಗ ಇಲ್ಲಿನ ಶೌಚಾಲಯದ ವ್ಯವಸ್ಥೆ ಸರಿ ಇದೆಯಾ?
ಇಲ್ಲ.
ಏನ್ ಬೇಕು ನಿಮಗೆ? ಅದನ್ನ ಹೇಳಿದಿರಾ ಬೇಕು ಅಂತ?
ಶೌಚಾಲಯ. ಹ್ಞೂ ಸರಿ, ಕೇಳಿದ್ವಿ, ಅವರು ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಯಾರಿಗೆ ಹೇಳಿದಿರಾ? ಈ ರೀತಿ ಏನೇನ್ ಬೇಕು ನಿಮಗೆ? ಕುಡಿಯೋ ನೀರು ಬೇಕು, ಕುಡಿಯೋ ನೀರು ಸರಿ ಇದೆಯಾ?
ಸರಿ ಇದೆ.
ಈ ತರ ನಾನೀಗ ಬಂದಿರೋದು ಕೂಡ ಗ್ರಾಮ ಪಂಚಾಯತಿ ಸದಸ್ಯ, ಪ್ರಜೆನೇ ಪ್ರಭು. ಅಂದ್ರೆ ನೀವೆಲ್ಲ ಪ್ರಜೆಗಳು, ನೀವು ಪ್ರಭುಗಳು, ನೀವು ನಮ್ಮನ್ನ ಆಯ್ಕೆ ಮಾಡ್ಕೊಂತೀರಾ. ಅಂದ್ರೆ ಒಂದು ವೋಟಿಂಗ್ ಪವರ್ ಏಯ್ಟೀನ್ತ್ ಆದ್ಮೇಲೆ ಏನ್ ಬರುತ್ತಲ್ಲ, ಹದಿನೆಂಟು ವರ್ಷ ಆದ್ಮೇಲೆ ಆಯ್ಕೆ ಮಾಡ್ಕೊಂತೀರಾ. ನಿಮ್ಮ ಕುಂದುಕೊರತೆಗಳನ್ನ ಆಲಿಸ್ಬೇಕಾದ ನಮ್ಮ ಧರ್ಮ, ಮತ್ತೆ ನಮ್ಮ ಕಾಯಕ, ನಮ್ಮ ಕೆಲಸನೂ ಕೂಡ ಹೌದು. ನೀವೆಲ್ಲ ನಮ್ಮ ಕೆಲಸಕ್ಕೆ ಇಟ್ಕೊಂಡಿರ್ತೀರಾ, ಗೊತ್ತಾಯ್ತಾ? ಈ ಪ್ರತಿನಿಧಿ ಕೆಲಸನ ನಾನು ಇವತ್ತು ನಿಮ್ಮ ಹತ್ರ ಮಾಡಕ್ ಬಂದೀನಿ. ಗ್ರಾಮ ಪಂಚಾಯತಿಯ ಪ್ರತಿನಿಧಿಯಾಗಿ ಸರ್ಕಾರಕ್ಕೂ ಮತ್ತು ನಿಮಗೂ, ಅಂದ್ರೆ ಪ್ರಜೆಗಳಿಗೂ ಇರುವಂತ ಕೊಂಡಿ ಅಷ್ಟೇ ನಾವು. ನೀವೇನ್ ಹೇಳ್ತೀರ ಅದನ್ನ ಸರ್ಕಾರಕ್ಕೆ ತಲುಪಿಸೋದು. ಈಗ ನಿಮಗೆ ಶೌಚಾಲಯ ಬೇಕು ಅಂದ್ರೆ ನಾನು ಅವ್ರಿಗೆ ಹೇಳ್ಬೇಕು, ತಲುಪಿಸ್ಬೇಕು, ಹೌದಲ್ವಾ? ಅದನ್ನೇ ಕೇಳ್ತಾ ಇದ್ದೀನಿ. ನಿಮಗೆ ಏನ್ ಕುಂದು ಕೊರತೆಗಳಿದಾವೆ ಯಾರು ನಿಂತ್ಕೊಂಡು ಒಬ್ಬೊಬ್ರೆ ಹೇಳ್ಬೋದು. ಫಸ್ಟ್ ಧೈರ್ಯವಾಗಿರ್ರಿ, ನಾನೇನು ಅನ್ಯಗ್ರಹ ಜೀವಿ ಅಲ್ಲ, ನಾನು ಇಲ್ಲೇನೆ, ನಾನು ಇದೇ ಶಾಲೆಯಲ್ಲಿ ಇದೇ ಕೊಠಡಿಗಳಲ್ಲೇ ಓದಿರೋದು. ಓಕೆ, ನಿಮ್ ಕುಂದುಕೊರತೆಗಳನ್ನು ಮಾಸ್ಟರ್ ಹತ್ರನೂ ಕೇಳ್ತೀವಿ. ಶೌಚಾಲಯದೊಂದು ಹೇಳ್ತಾ ಇದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡ್ಬೋದು? ಊಟ ಎಲ್ಲ ಸರಿ ಇದೆಯಾ? ಎಲ್ಲ ಸರಿಯಾಗಿದೆಯಾ? ಓಕೆನಾ? ಏನಾರು ಇದ್ರೆ ಹೇಳ್ಬೇಕು, ಹೇಳ್ತೀರಾ? ಈ ಊರ್ನವ್ರು ಗ್ರಾಮ ಪಂಚಾಯತಿಯಲ್ಲಿ ನಾವು ಸಿಗ್ತೀವಲ್ವ, ಯಾರು ಇದಾರೆ ಈ ಊರ್ನವರು? ಹೇಳ್ಬೋದೇನಪ್ಪ ನೀವು? ಮತ್ತೆ ಇನ್ ಕುಂದುಕೊರತೆಗಳನ್ನು ಬೇರೆಯವ್ರನ್ನ ಕೇಳಿ ನಮಗೆ ಹೇಳ್ಬೋದು. ಏನಾಗುತ್ತೆ? ಲ್ಯಾಬ್ ಸರಿ ಇದೆಯಾ? ಲ್ಯಾಬ್ ಬಂದಿದೆಯಾ ಅಂತೆಲ್ಲ ಹೊಸದಾಗೆ, ಹೊಸ ನ್ಯೂ ಲ್ಯಾಬ್ ಸರಿ ಇದೆಯಾ? ಮತ್ತೆ ಆ ತರದ್ ಏನ್ ಬೇಕು? ಕ್ರೀಡಾ ಚಟುವಟಿಕೆಗಳಲ್ಲಿ ಏನಿದೆ, ಹೆಂಗಿದೆ, ಆಟದ ಮೈದಾನಕ್ಕೆ ಏನ್ ಬೇಕು, ಈ ತರದ ವಿಷಯಗಳು ಏನಾದ್ರು ಇದ್ರೆ ನಮಗೆ ತಿಳಿಸ್ಬೋದು. ಸಾರ್ವಜನಿಕವಾಗಿ ಎಲ್ರಿಗೂ ಹೆಲ್ಪ್ ಆಗಂತೆ. ನಿಮ್ದೇ ದುಡ್ಡು, ಅರ್ಥ ಆತಾ? ಇದೆಲ್ಲ ಯಾರ ದುಡ್ಡು? ನೀವೆಲ್ಲ ತೆರಿಗೆ ಕಟ್ತೀರಾ, ಒಂದ್ ಪೆನ್ ತಗೊಂಡ್ರೆ ತೆರಿಗೆ ಕಟ್ತೀರಾ, ಎಲ್ಲದು ಈ ತರದ ದುಡ್ಡಲ್ಲೇ ನಡೀತಾ ಅಂತ. ಇದಕ್ಕೋಸ್ಕರ ನಿಮ್ಮನ್ನ ಇಂಡಿವಿಜುವಲ್ ಆಗಿ ಕೇಳ್ತಾ ಇದೀನಿ, ಓಕೆನಾ? ಸರ್ಕಾರದ ಮಟ್ಟಕ್ಕೆ ತಿಳಿಸೋಂತ ವ್ಯವಸ್ಥೆ ಮಾಡ್ತೀರಲ್ವಾ ನೀವು? Okay, thank you. ನಾವೇನ್ ಹೇಳ್ರಿ, ನಿಮ್ ಕೆಲಸಗಾರರು ನೀವೆಲ್ಲ ಆಯ್ಕೆ ಮಾಡಿ ನಿಮಗೆ ಬೇಕಾದಂತ ಸವಲತ್ತುಗಳು ಸರ್ಕಾರ ಕೊಟ್ಟಾಗ ಅದನ್ನ ನಿಮಗೆ ತಲುಪಿಸುವಂತವ್ರು ನಾವು. ನಿಮಗೆ ಏನ್ ಬೇಕು ಅಂತ ಕೇಳೋದಕ್ಕೆ ಇವತ್ತು ನಾವು ಬಂದಿದೀವಿ. ಒಂದು ಆಕ್ಷನ್ ಪ್ಲಾನ್ ಅಂತೀವಿ, ಕ್ರಿಯಾ ಯೋಜನೆ ಅಂತ. ನಿಮಗೆ ಏನ್ ಬೇಕು ಅಂತ ಸರ್ಕಾರದ ಗಮನಕ್ಕೆ ತರ ಅಂತದ್ದು. ಅದಕ್ಕೆ ನಿಮ್ಮ ಹತ್ರನೇ ಬಂದಿದೀವಿ. ನಿಮ್ಮ ಕುಂದು ಕೊರತೆಗಳನ್ನ ನಿಮ್ಮ ಹತ್ರನೇ ಕೇಳ್ತಾ ಇದೀವಿ. ಮತ್ತೆ ಶಾಲಾ ಶಿಕ್ಷಕರು ಎಸ್ ಡಿ ಎಂ ಸಿ ಹತ್ರನೂ ಕೇಳ್ತೀವಿ. ಏನ್ ಬೇಕು ಮುಖ್ಯವಾಗಿ? ಬಸ್ ಸ್ಟ್ಯಾಂಡ್ ಬೇಕಾ? ಬೇಕಾ ನಿಮ್ಗೆ ಏನಾದ್ರು ಅಂತಿದ್ರೆ ಅದನ್ನ ಹೇಳ್ಬೋದು. ಬಸ್ ಸ್ಟ್ಯಾಂಡ್ ಬೇಕಾ ನಿಮಗೊಂದು? ಬಸ್ ಸ್ಟ್ಯಾಂಡ್ ಬೇಕಾ? ಜೋರಾಗಿ ಹೇಳ್ಬೋದಲ್ಲ. ಆಮೇಲೆ ಪಾಯಸದ ಊಟ ಇದೆ, ಜೋರಾಗಿ ಮಾತಾಡ್ಬೋದು. ಆಮೇಲೆ ಮತ್ತೇನ್ ಬೇಕು? ಶೌಚಾಲಯಗಳು ಸರಿ ಇದಾವಾ ಅಥವಾ ಬೇಕಾ ಇನ್ನು ಹೆಚ್ಚುವರಿಯಾಗಿ?
ಶೌಚಾಲಯ ಚೆನ್ನಾಗಿದೆಯಾ?
ಇದೆ, ಅದರಲ್ಲಿ ಮೈಂಟೆನೆನ್ಸ್ ಪ್ರಾಬ್ಲಮ್, maintenance problem.
ಓಕೆ. ಮತ್ತೆ ಆಟದ ಮೈದಾನಕ್ಕೆ ಅವಕಾಶ ಇದೆಯಾ? ಬೇಕಾ ಅಥವಾ ಆಟದ ಮೈದಾನ ಬೇಕಾ? ಮತ್ತೆ ಏನಾದ್ರು ಊಟ ಮಾಡೋದಕ್ಕೆ ವ್ಯವಸ್ಥೆಯಾಗಿ ಒಂದು ಕೊಠಡಿ ಏನಾದ್ರು ಬೇಕಾ? ಮತ್ತೆ ಇನ್ನೇನ್ ಬೇಕು? ನಾನೇ ಎಲ್ಲ ಕೇಳ್ತಾ ಇದ್ರೆ ನೀವ್ ಹೇಳ್ಬೇಕು. ನೀವ್ ಹೇಳಿದ್ದನ್ನ ಮಾಡಕ್ ನಾವಿರೋದು. ನೀವ್ ಹೇಳಿ ನಿಮಗೆ ಏನೇ ತೊಂದರೆಗಳಿದ್ರು. ಆಮೇಲೆ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಶಾಲೆ ಬಿಟ್ಟಿರ್ತಾರೆ ಮಕ್ಕಳು, ಹೋಗ್ತಾ ಇರಲ್ಲ, ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಆ ತರದವ್ರನ್ನ ತಿಳ್ಕೊಂಡು ಅವ್ರ ಅಪ್ಪ ಅಮ್ಮಗೆ ನೀವು ಕೂಡ ಹೇಳಿ, ಅಥವಾ ಅವನಿಗೂ ಕೂಡ ಅಥವಾ ಅವಳಿಗೂ ಕೂಡ ಹೇಳಿ ಅವ್ರನ್ನ ಶಾಲೆಗೆ ಬರಂಗ್ ಮಾಡ್ಬೇಕು. ನೀವು ಮರಳಿ ಶಾಲೆಗೆ ಕರ್ಕೊಂಡ್ ಬರ್ಬೇಕು. ನಿಮ್ ಸ್ನೇಹಿತರಲ್ವಾ ಅವರು? ಮಾಡ್ಬೇಕಲ್ವಾ?
ಆಗುತ್ತಾ ನಿಮ್ ಕೈಯಲ್ಲಿ? ಎಷ್ಟು ಜನ ಬಿಟ್ಟಿದ್ದಾರೆ ಕರ್ಕೊಂಬರ್ತೀರಾ ನೋಡೋಣ.
ಕಿಶೋರ, ನಾಳೆಯಿಂದ ಹಾಗಾದ್ರೆ ಆ ಸಾಗರನ್ನು ಕರ್ಕೊಂಬರ್ಬೇಕು. ಆ ಆ ಯಾವ ಊರಲ್ಲಿ? ಶಿವನಿ.
ಆಮೇಲೆ ನಿಮ್ಮ ಏನು ಕೇರಿಗಳಲ್ಲಿ ಇನ್ನೊಂದ್ರಲ್ಲಿ ಮದ್ಯ ಮಾರಾಟ ಅಥವಾ ಇನ್ನೊಂದು ಯಾವ್ದ್ರಿಂದ ತೊಂದರೆ ಆಗ್ತಾ ಇದ್ದು, ಮಕ್ಕಳು ಗುಡ್ಕ ಇನ್ನೊಂದು ಮತ್ತೊಂದು ಈ ತರದ್ ಏನಾದ್ರು ಪ್ರಾಬ್ಲಮ್ ಇದ್ರೆ ಅದನ್ನು ಕೂಡ ನಮಗೆ ತಿಳಿಸ್ಬೋದು ಡೈರೆಕ್ಟ್ ಆಗಿ. ನೀವು ನಾವ್ ಇದೇ ಊರಾಗಿರ್ತೀವಿ, ನಮಗೆ ಇಂಥ ತೊಂದರೆ ಆಗ್ತಾ ಇದೆ, ನಮ್ಮ ಊರಲ್ಲಿ ಇದನ್ನ ಮಾಡ್ತಾ ಇದಾರೆ, ನಮ್ಮ ಹುಡುಗರು ಇದನ್ನ ಕಲಿತಾ ಇದಾರೆ, ನಮ್ಮ ಏನೋ ಸಹಪಾಠಿಗಳು ಇದನ್ನ ತಿಂತಾ ಇದಾರೆ, ಈ ತರ ತೊಂದರೆ ಆಗ್ತಾ ಇದೆ ಅಂದ್ರೆ ಕೂಡ ಅದು ನಮಗೆ ತಿಳಿಸ್ಬೋದು. ನಾವು ಅದನ್ನ ಸೂಕ್ತ ಕ್ರಮನ ಕೈಗೊಳ್ತೀವಿ. ಆಗ್ಬೋದಾ? ಬೇಡ ಅಲ್ವಾ? ಆ ಥರದ ವ್ಯವಸ್ಥೆ ಬೇಡ ಅಲ್ವಾ ನಮಗೆ? ಒಳ್ಳೆ ವ್ಯವಸ್ಥೆ ಬೇಕಲ್ವಾ? ನೀವೆಲ್ಲರೂ ಕೇಳ್ತೀರಾ ಏನ್ ಬೇಕು ಅಂತ? ಧೈರ್ಯವಾಗಿ ಕೇಳ್ತೀರಾ? ಪ್ರಜಾಪ್ರಭುತ್ವ ಅಂದ್ರೆ ಇದೇ ತಾನೆ? ಪ್ರಜೆಗಳೇ ಪ್ರಜೆಗಳೇ ಪ್ರಭುಗಳು, ನೀವೆಲ್ಲರೂ ಕೂಡ ಪ್ರಭುಗಳು. ನಿಮ್ ಕೆಲಸ ಮಾಡೋದಕ್ಕೆ ನಾವಿರೋದು, ಆಯ್ತಲ್ವಾ? ಏನಾದ್ರೂ ಬೇಡಿಕೆಗಳಿದ್ರೆ ತಿಳಿಸ್ಬೋದು. ನಿಮಗೆ ಆಟದ ಮೈದಾನಕ್ಕೆ ಮತ್ತೆ ಶಾಲಾ ಕೊಠಡಿಗಳಿಗೆ ಇದನ್ನೆಲ್ಲದೂ ಕೂಡ ಈಗ ನಿಮ್ಮ ಹತ್ರನೇ ಕೇಳಿ ತಿಳ್ಕೊಂಡಿದೀವಿ. ಬಸ್ ಸ್ಟ್ಯಾಂಡು ಈ ವ್ಯವಸ್ಥೆಗಳನ್ನ ಮುಂದಿನ ದಿನಗಳಲ್ಲಿ ಮಾಡೋದಕ್ಕೆ ಸರ್ಕಾರಕ್ಕೆ ನಾವು ಪ್ರಸ್ತಾವನೆಯನ್ನು ಸಲ್ಲಿಸ್ಬೋದಾ? Okay, thank you sir. ಅದೇ ಚೆನ್ನಾಗಿದೆಯಾ? ಎಲ್ಲಿಂದ ಬರ್ತಾ ಇದೆ? ಇಲ್ಲಿ ಫಿಲ್ಟರ್ ಇದೆಯಾ? ಓಕೆ. ಮತ್ತೆ ಇನ್ನೇನು ಇನ್ನೇನು ವ್ಯವಸ್ಥೆ ಬೇಕು ನಿಮಗೆ? ಲ್ಯಾಬ್ ಸರಿ ಇದೆಯಾ? ಮನೆ ಲ್ಯಾಬ್ ಲ್ಯಾಬ್ ಕೊಟ್ರಾ ಹೊಸದು? ನೋಡಿದ್ರೆ ಎಲ್ಲರೂ ಹೋಗಿದ್ರಾ? ಸರಿ ಇದೆಯಾ? ನಾವೇ ನೋಡೋದೇನ್ ಬೇಕಲ್ಲ ಅಂದ್ರೆ. ಮತ್ತೆ ಇನ್ನೇನ್ ಬೇಕು? ಏನೇ ಇದ್ರೂ ಕೂಡ ಗ್ರಾಮ ಪಂಚಾಯತಿ ತಿಳಿಸ್ಬೋದು. ನಿಮ್ಗೆ ಇಂಥ ವ್ಯವಸ್ಥೆ ಬೇಕು ಅಂದ್ರೂ ಕೂಡ ಗ್ರಾಮ ಪಂಚಾಯತಿ ತಿಳಿಸ್ಬೋದು. ಓಕೆನಾ? ಈ ಊರಲ್ಲಿದ್ರೆ ಈ ಊರಲ್ಲಿ ತಿಳಿಸ್ಬೋದು, ನೀವು ಬೇರೆ ಊರಲ್ಲಿದ್ರೆ ನಮ್ಗೆ ಇಂಥದ್ದೊಂದು ಬೇಕು ಅಂತ ಗ್ರಾಮ ಪಂಚಾಯತಿಗೆ ತಿಳಿಸ್ಬೋದು ಧೈರ್ಯವಾಗಿ. ನನ್ನ ನಂಬರ್ ಬೇಕಾಗಿರುತ್ತೆ, ನೀವು ತಿಳಿಸ್ಬೋದು, ಅಥವಾ ಶಾಲೆ ಮಾಸ್ಟರ್ ತಿಳಿಸಿ ಕೂಡ ತಲುಪಿಸ್ಬೋದು. ಓಕೆನಾ? Okay, thank you.